ಗುಡಿಬಂಡೆಯ ಪ್ರತಿಷ್ಠಿತ ಶಾಶ್ವತ ಗುರುಕುಲ್ ಪಬ್ಲಿಕ್ ಶಾಲೆಯ ವತಿಯಿಂದ ಶ್ರೀ ಗಾಯತ್ರಿ ಪ್ರಸಾದ್ ಭವನದಲ್ಲಿ ವಿಜ್ಞಾನ ಮತ್ತು ಕಲಾ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಎಲ್ಕೆಜಿಯಿಂದ 7ನೇ ತರಗತಿಯವರೆಗೆ ಪ್ರತಿ ಹಂತದ ಮಕ್ಕಳ ಆಸಕ್ತಿ, ಅಭಿರುಚಿಗೆ ತಕ್ಕಂತೆ ಶಾಲೆಯ ಮುಖ್ಯಸ್ಥರಿಂದ ಮೊದಲಾಗಿ ಶಾಲಾ ಶಿಕ್ಷಕಿಯರು ಹಾಗೂ ಪೋಷಕರ ಪರಿಶ್ರಮದಿಂದ ಮಕ್ಕಳು ತಾವೇ ರಚನೆ ಮಾಡಿದ್ದ ಅನೇಕ ಮಾಡೆಲ್ಗಳು ಸುಂದರವಾಗಿ ರೂಪುಗೊಂಡಿದ್ದವು. ಈ ವಸ್ತು ಪ್ರದರ್ಶನವನ್ನು ವೀಕ್ಷಿಸಲು ಪೋಷಕರು, ಸಾರ್ವಜನಿಕರು ಸೇರಿದಂತೆ ಗುಡಿಬಂಡೆಯ ವಿವಿಧ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಕರು ತಮ್ಮ ಮಕ್ಕಳೊಂದಿಗೆ ಆಗಮಿಸಿದ್ದರು. ಈ ವಸ್ತು ಪ್ರದರ್ಶನದಲ್ಲಿ ನೂರಾರು ವರ್ಷಗಳಷ್ಟು ಹಳೆಯದಾದ ಗ್ರಾಮಫೋನ್, ಕತ್ತಿಕಟಾರಿಗಳು ಸೇರಿದಂತೆ ಕೃಷಿ ಸಲಕರಣೆಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು.
ಶಾಲೆಯಿಂದ ನಾವು ವಿಜ್ಞಾನ ಮತ್ತು ಕಲಾ ವಸ್ತು ಪ್ರದರ್ಶನ ಅಂತ ಹಮ್ಮಿಕೊಂಡಿದ್ವಿ. ಮೊನ್ನೆ ವಿಜ್ಞಾನ ದಿನಾಚರಣೆಯ ದಿವಸನೇ ಇದನ್ನ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಸ್ವಲ್ಪ ನಿಧಾನ ಆಯಿತು. ಹಾಗಾಗಿ ಇವತ್ತು ಮಕ್ಕಳು ತಾವೇ ತಯಾರಿಸಿರ್ತಕ್ಕಂಥ ಅನೇಕ ವಸ್ತುಗಳನ್ನ ಇವತ್ತು ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಮಕ್ಕಳ ಒಂದು ಸರ್ವತೋಮುಖ ಬೆಳವಣಿಗೆಗೆ ಇದೆಲ್ಲ ಅತ್ಯವಶ್ಯಕ. ಇವತ್ತಿನ ಜಗತ್ತು ವಿಜ್ಞಾನದ ಹಾದಿಯಲ್ಲಿ ಬಹಳ ಮುಂದುವರಿತಾ ಇದೆ. ಹಾಗಾಗಿ ಮಕ್ಕಳಲ್ಲಿ ವಿಜ್ಞಾನದ ಒಂದು ಮನೋಭಾವನೆ, ವಿಜ್ಞಾನದ ಒಂದು ಇದು ಜ್ಞಾನವನ್ನ ಹೆಚ್ಚಾಗಿ ಕೊಡಬೇಕು ಅಂತ ನಮ್ಮ ಉದ್ದೇಶ ಆಗಿರ್ತಕ್ಕಂಥದ್ದು. ಆ ಬೇಸಿಸ್ ಮೇಲೆ ಮಕ್ಕಳನ್ನ ತಯಾರು ಮಾಡಿ ಮಕ್ಕಳಲ್ಲಿ ಯಾವ ರೀತಿ ಒಂದು ಟೌನ್ ಪ್ಲಾನ್ ಮಾಡ್ಬೇಕಾದ್ರೆ ಹೇಗಿರ್ಬೇಕು. ಇವತ್ತಿನ ದಿವಸ ಪಟ್ಟಣ ಪಂಚಾಯತಿಗಳಾಗ್ಲಿ ನಗರಗಳಾಗ್ಲಿ ಒಂದು ಟೌನ್ ಪ್ಲಾನ್ ಅನ್ನೋದು ಇರೋದಿಲ್ಲ. ಹಾಗಾಗಿ ನಾವು ಒಂದು ಮಕ್ಕಳಲ್ಲಿ ಆ ಟೌನ್ ಪ್ಲಾನ್ ಅನ್ನೋದು ಹೇಗಿರ್ಬೇಕು, ಫಸ್ಟ್ ಮೋರಿಗಳು ಹೇಗಿರ್ಬೇಕು, ಡ್ರೈನೇಜ್ ಸಿಸ್ಟಮ್ ಹೇಗಿರ್ಬೇಕು, ರಸ್ತೆಗಳು ಹೇಗಿರ್ಬೇಕು ಅನ್ನೋದು ಮಕ್ಕಳು ತಮ್ಮ ಒಂದು ಅನಿಸಿಕೆಯಲ್ಲಿ ಎಲ್ಲ ಇಲ್ಲಿ ವ್ಯಕ್ತಪಡಿಸಿ ಅನೇಕ ಮಾಡೆಲ್ಗಳನ್ನು ಮಾಡಿದ್ದಾರೆ. ಹಳೆಯ ವಸ್ತುಗಳನ್ನು ಕೂಡ 120, 110 ವರ್ಷಗಳ ಹಳೆಯ ವಸ್ತುಗಳನ್ನು ಕೂಡ ಇವತ್ತಿನ ದಿವಸ ನಾವು ಪ್ರತ್ಯೇಕವಾಗಿ ಡೆಪಾಸಿಟ್ ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಹಾಗಾಗಿ ಇದರೆಲ್ಲ ಒಂದು ಜನಗಳಿಗೆ ಅನೇಕ ಈಗಿನ ಜನರೇಷನ್ಗೆ ಈ ಹಳೆಯ ವಸ್ತುಗಳು ಯಾವುದೂ ಪರಿಚಯ ಇಲ್ಲ. ಫಾರ್ ಎಕ್ಸಾಂಪಲ್ ಗ್ರಾಮಫೋನ್ ಆಗಿರ್ಬೋದು, ಹಳೆ ರೇಡಿಯೋಗಳಾಗಿರ್ಬೋದು, ಹಳೆ ಟ್ರಾನ್ಸಿಸ್ಟರ್ ಆಗಿರ್ಬೋದು, ಹಳೆ ಆಂಪ್ಲಿಫೈಯರ್ಸ್ ಆಗಿರ್ಬೋದು, ಇಂಥವುಗಳನ್ನೆಲ್ಲ ನಾವಿಲ್ಲಿ ಇವತ್ತಿನ ದಿವಸ ಇರ್ತಕ್ಕಂಥ ವಸ್ತುಗಳನ್ನ ಸದ್ಬಳಕೆ ಮಾಡಿಕೊಂಡು ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಯಾವುದು, ಹೀಗೆ ಅನೇಕ ವಸ್ತುಗಳನ್ನ ನಾವು ಇವತ್ತು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಸಾರ್ವಜನಿಕರು ಇದಕ್ಕೆ ಅನೇಕ ಒಂದು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ ಕೂಡ.
ಈ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಶ್ರೀ ಶಾಶ್ವತ್ ಗುರುಕುಲ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ನಿರಂಜನ್, ಲತಾ, ಶಿಕ್ಷಕರಾದ ಅಶ್ವತ್ಥಾಚಾರಿ, ಮೆಹಬೂಬ್ ಪಾಷಾ, ಪ್ರಕಾಶ್, ಪ್ರಭಾಕರ್, ಶಿಕ್ಷಕಿಯರಾದ ಸುನೀತಾ, ಸ್ವಾತಿ, ಶ್ರವಂತಿ ಮಹೇಶ್, ಸವಿತಾ, ಸುಮಿತ್ರಾ, ನಸ್ರೀನ್ ತಾಜ್, ಸಹಾಯಕಿಯರಾದ ತಾಸೀನಾ, ಕಾಂತಮ್ಮ ಮೊದಲಾದವರು ಉಪಸ್ಥಿತರಿದ್ದರು.